ನಾಡು ನುಡಿಯ ಕುರಿತು ಅಪಾರ ಕಾಳಜಿ ಹೊಂದಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವುದು ಅಭಿಮಾನದ ಸಂಗತಿ ಎಂದು ಮೂರೂರು ಕಲ್ಲಬ್ಬೆಯ ವಿದ್ಯಾನಿಕೇತನ ಕಾರ್ಯಾಧ್ಯಕ್ಷ ಆರ್ ಜಿ ಹೆಗಡೆ ಕಲ್ಲರೆ ಹೇಳಿದರು.
ಕಸಾಪ ಕುಮಟಾ ತಾಲೂಕು ಘಟಕ ಪ್ರಗತಿ ವಿದ್ಯಾಲಯ ಮೂರೂರಿನಲ್ಲಿ ಕನ್ನಡ ಕಾರ್ತಿಕ ಎರಡು ಸಾವಿರದ ಇಪ್ಪತ್ತೈದು ಅನುದಿನ ಅನುಸ್ಪಂದನ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡ ಯಶವಂತ ಚಿತ್ತಾಲರ ಕೃತಿಗಳ ಅವಲೋಕನದ ಉದ್ಘಾಟನೆ ಮಾಡಿದ ವಿದ್ಯಾನಿಕೇತನ ಕಾರ್ಯಾಧ್ಯಕ್ಷ ಆರ್ ಜಿ ಹೆಗಡೆ ಕಲ್ಲರೆ ಅವರು ಮಾತನಾಡಿದರು. ಖ್ಯಾತ ತಾಳೆಮದ್ದಳೆಯ ಅರ್ಥಧಾರಿ ಹಾಗೂ ಸಾಹಿತಿ ಜಿವಿ ಭಟ್ ಹುಣಸೆಮಕ್ಕಿ ಇವರು ಯಶವಂತ ಚಿತ್ತಾಲರ ಕೃತಿಗಳ ಅವಲೋಕನ ಮಾಡುತ್ತಾ, ಚಿತ್ತಾಲರು ದೇಶ ವಿದೇಶಗಳನ್ನು ಸುತ್ತಿದರು. ಅವರ ಕಾದಂಬರಿ ವಸ್ತು ಅವರ ಹುಟ್ಟೂರಾದ ಹನೇಹಳ್ಳಿ ಸುತ್ತುವ ಕೇಂದ್ರೀಕೃತ ಆಗಿರುವುದು ಅವರಿಗೆ ಹುಟ್ಟಿ ಬೆಳೆದ ಊರಿನ ಮೇಲಿರುವ ಪ್ರೀತಿ ತೋರುತ್ತದೆ ಎಂದರು. ಹಾಗೂ ಜಿಲ್ಲೆಯ ಹಿರಿಯ ಸಾಹಿತಿಗಳ ಕೃತಿಗಳನ್ನು ಅವಲೋಕನ ಮಾಡುವುದರ ಮೂಲಕ ಸಾಹಿತ್ಯ ಪರಿಷತ್ ಅವರನ್ನು ಗೌರವಿಸುವ ಕಾರ್ಯ ಮಾಡುತ್ತಿದೆ ಎಂದರು. ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಪ್ರಮೋದ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ಒಂದಕ್ಕೆ ಮಾತ್ರ ಸೀಮಿತವಾಗದೆ ನವೆಂಬರ್ ತಿಂಗಳಾದ್ಯಂತ ಆಚರಿಸುವಂತಾಗಬೇಕೆಂಬ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆಯವರ ಆಶಯದಂತೆ ಇಂದಿನ ಕಾರ್ಯಕ್ರಮ ಸಂಘಟಿಸಲಾಗಿದೆ. ಜಿಲ್ಲೆಯ ನಾಮಾಂಕಿತ ಸಾಹಿತಿಗಳ ಪರಿಚಯ ವಿದ್ಯಾರ್ಥಿಗಳಿಗೆ ತಲುಪಿಸುವ ಉದ್ದೇಶವನ್ನು ಪರಿಷತ್ ಹೊಂದಿದೆ ಎಂದರು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮುಂದಾಳು ಬಿ ಎನ್ ವಾಸರೆಯವರು ಅತ್ಯಂತ ಕ್ರಿಯಾಶೀಲ ಒಬ್ಬ ಜಿಲ್ಲಾ ಘಟಕದ ಅಧ್ಯಕ್ಷರು. ಅವರ ದೂರದೃಷ್ಟಿತ್ವದ ಫಲವಾಗಿ ರೂಪುಗೊಂಡಿರ್ತಕ್ಕಂಥದ್ದೇ ನೀವು ನೋಡ್ತಾ ಇದ್ದೀರಿ, ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ. ಕನ್ನಡ ಕಾರ್ತಿಕ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಅನುದಿನ ಅನುಸ್ಪಂದನ ಅಂತ ಹೇಳಿ. ಅಂದ್ರೆ ನವೆಂಬರ್ ಒಂದನ್ನ ನಾವು ಕನ್ನಡ ರಾಜ್ಯೋತ್ಸವ ದಿನಾಚರಣೆಯಾಗಿ ಆಚರಣೆ ಮಾಡ್ತೇವೆ. ಕೇವಲ ನವೆಂಬರ್ ಒಂದಕ್ಕೆ ಮಾತ್ರ ಕನ್ನಡ ರಾಜ್ಯೋತ್ಸವ ಸೀಮಿತವಾಗಬಾರದು. ನವೆಂಬರ್ ತಿಂಗಳ ತಿಂಗಳ ಪೂರ್ತಿ ನಮ್ಮ ಜಿಲ್ಲೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವಂತಾಗಬೇಕು ಅಂತಕ್ಕಂಥ ದೂರದೃಷ್ಟಿತ್ವವನ್ನು ಹೊಂದಿ ಒಂದು ತಿಂಗಳುಗಳ ಕಾಲ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿಯೂ ಕಾರ್ಯಕ್ರಮ ನಡೆಯುವ ಹಾಗೆ ಒಂದು ಯೋಜನೆಯನ್ನು ರೂಪಿಸಿ ನಮ್ಮ ತಾಲೂಕಿಗೆ ಮೂರು ದಿವಸಗಳ ಒಂದು ಕಾರ್ಯಕ್ರಮಗಳನ್ನು ಅವರು ಕೊಟ್ಟಿದ್ದಾರೆ. ಅದರ ಫಲ ಇವತ್ತು ನಾವಿಲ್ಲಿ ವಿದ್ಯಾನಿಕೇತನ ಮೂರೂರು ಕಲ್ಲಬ್ಬೆ ಇದರ ಪ್ರಗತಿ ವಿದ್ಯಾಲಯದಲ್ಲಿ ಈ
ವೇದಿಕೆಯಲ್ಲಿ ಜೆಸಿ ಕಾರ್ಯದರ್ಶಿ ಸುನಿಲ್ ಹೆಗಡೆ, ಡಿಸಿ ಭಟ್, ಸಂಧ್ಯಾ ಭಟ್ ಇದ್ದರು. ಕಸಾಪ ಗೌರವ ಕಾರ್ಯದರ್ಶಿ ನಾಗರಾಜ್ ಶೆಟ್ಟಿ ಸ್ವಾಗತಿಸಿದರು. ಶಿಕ್ಷಕ ವಿಠಲ್ ಆಚಾರ್ಯ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಕ ಜಿಆರ್ ನಾಯ್ಕ್ ವಂದಿಸಿದರು. ಪ್ರಗತಿ ವಿದ್ಯಾಲಯ ಮೂರೂರಿನ ಶಿಕ್ಷಕರು ಸಹಕರಿಸಿದರು. Canara plus news, Kumta.